ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದೊಂದು ಮಂಡ್ಯ ಮಂಡ್ಯದಲ್ಲಿರುವಂತಹ ಒಂದು ಹಳ್ಳಿ. ಇದು ಇಂಜಿನಿಯರ್ ಪ್ಲಾನಿಂಗ್ ಮುಖಾಂತರ ಮಾಡಿರುವಂತಹ ಒಂದು ಮನೆ. ಸೊ ಇದು ಮಿಸ್ಟೇಕ್ ಆಗಿರೋದು ಡಿಗ್ರಿ ಏರು ಪೇರಾಗಿ ಬರಬಾರ್ದು ಜಾಗದಲ್ಲಿ ಬಂದು ಮನೆ ಅಧ್ವಾನ ಆಗಿ ನೋವುಗಳು ತಿಂದು ಮೇಜರ್ ಪ್ರಾಬ್ಲಮ್ಗಳಾಗಿ ಕಾಯಿಲೆಗಳು, ಆಕ್ಸಿಡೆಂಟ್ಗಳು, ಸಾವು ನೋವುಗಳು ಮೇಜರ್ ಆಗ್ಬಿಟ್ಟು ಮನೆ ಕೊನೆಗೆ ಅಕಸ್ಮಾತ್ ಆಗಿ ನನಗೆ ಯಾರು ರೆಕಮೆಂಡೇಶನ್ ಮಾಡಿದ್ರೋ ಗೊತ್ತಿಲ್ಲ, ಇವ್ರ ಹೆಸರು ಇವರ ಹೆಸರು ಒಬ್ರು ಶರತ್ ಅನ್ನೋರು ಮನೆ ಇದು. ಸೊ ಅಕಸ್ಮಾತ್ ಆಗಿ ನಾನು ಬಂದ ಮೇಲೆ ಮನೆಯೆಲ್ಲ ಪರಿಶೀಲನೆ ಮಾಡಿ ಈ ಒಂದು ಲೇಔಟ್ ಟೋಟಲ್ ಜಾಗದ ಪರಿಶೀಲನೆ ಕೂಡ ಮಾಡಿ ಅದರ ವಾಸ್ತು ದೋಷವನ್ನು ಕಂಡುಹಿಡಿದು ತದನಂತರ ಈ ಮನೆ ವಾಸ್ತು ದೋಷವನ್ನು ಕಂಡುಹಿಡಿದು ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ಮೇಲೆ ಅದೆಷ್ಟೇ ಖರ್ಚು ಮಾಡ್ಲಿ ನಾನು ನಾನು ಸರಿ ಮಾಡ್ಕೊಂತೀನಿ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಈಗ ಇದು ಡಿಗ್ರಿ ಕೂಡ ಪ್ರಾಬ್ಲಮ್ ಇದೆ, ಆದ್ರೂ ಅದನ್ನ ಹೇಗೆ ಸರಿ ಮಾಡೋದು ಅನ್ನೋದನ್ನ ಸರಿ ನೋಡಿ ವಾಸ್ತು ಪ್ರಕಾರ ಈ ರೀತಿನೇ ಬಂದ್ರೆ ಸರೋಗುತ್ತೆ ಅನ್ನೋಂಥ ಕ್ಯಾಲ್ಕುಲೇಷನ್ ಮಾಡಿ ನಾನು ಹೇಳಿದ್ದೇನೆ. ಅವರನ್ನೇ ನಾನು ಇಂಟರ್ವ್ಯೂ ತಗೊಂತೀನಿ, ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಮೊದಲು ಹೇಗಿದ್ರು ಇವಾಗ ಹೇಗಿದ್ರಿ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ. ನಾನು ಅಕಸ್ಮಾತ್ ಆಗಿ ಬೇರೆ ಕಡೆ ಶಿವಳ್ಳಿ ಕಡೆ ಹೋಗ್ತಾ ಇದ್ದೆ, ಇದೇ ರೂಟಲ್ಲಿ ಅವ್ರ ಮನೆ ಮುಂದೆನೆ ಹೋಗ್ಬೇಕಾಗಿತ್ತು. ಸೊ ಮಠ ಮಠ ಮಧ್ಯಾಹ್ನ ಸಡನ್ ಆಗಿ ಕಾಣಿಸ್ಬಿಟ್ರು. ಹೇಗಿದೆಯಪ್ಪ ಅಂತ ಕೇಳಿದ್ರೆ ಸಂತೋಷವಾಗಿ ಹೇಳಿದ್ರು, ನಾನು ಚೆನ್ನಾಗಿದ್ದೀನಿ ಅಂತ. ಚೆನ್ನಾಗಿದ್ದೀನಿ ಅಂತ ಅಂದ್ಮೇಲೆ ಒಂದು ವಿಡಿಯೋ ಕೊಡ್ರಿ ಅಂದೆ, ಧಾರಾಳವಾಗಿ welcome ಅಂದ್ರು. ಅದೇ ಸಮಯಕ್ಕೆ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರನ್ನೇ ಒಂದ್ಸಲ ಮೊದ್ಲೇ ಆಗಿದ್ರು ಇವಾಗ ಆಗಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ರಿ. ಆ ವೀಕ್ಷಕರೇ ಬನ್ನಿ, ಇಲ್ಲಿ ಈ ಮನೆ ಯಜಮಾನ್ರನ್ನ ಮಾತಾಡ್ಸೋಣ, ಅವರ ಅನುಭವಗಳನ್ನ ಅವರೇ ಮಾತಾಡ ಹೇಳ್ತಾರೆ, ಬನ್ರಿ ಅವ್ರ ಬಾಯಲ್ಲೇ ಕೇಳೋಣ. ಆ ಈಗ ಇವರು ಅವ್ರ ಮನೆ ಯಜಮಾನ್ರು. ಸೊ ಇವರು ಆ ಯಜಮಾನ್ರು ಇವರು. ಆ ಯಜಮಾನ್ರೆ, ನೀವು ಹೆಸರೇನಂದ್ರಿ?
ಮನೆಗೌಡ ಅಂತ.
ವನ್ನೇಗೌಡ್ರು ಇವ್ರ ಹೆಸರು. ಈ ಊರ ಹೆಸರು
ಚಿನ್ನಗಿರಿ ದೊಡ್ಡಿ.
ಚಿನ್ನಗಿರಿ ದೊಡ್ಡಿ, ಚಿನ್ನಗಿರಿ ದೊಡ್ಡಿ ಅಂತ ಹೇಳ್ಬಿಟ್ಟು ಚಿಂದಗಿರಿ.
ಚಿಂದಗಿರಿ ದೊಡ್ಡಿ, ಹಾಂ. ಚಿಂದ ಚಿಂದಗಿರಿ ದೊಡ್ಡಿ. ಹಾಂ, ಚಿಂದಗಿರಿ ದೊಡ್ಡಿ.
ಓಕೆ, ಬನ್ರಿ ಬನ್ರಿ, ಈಗ ಬನ್ರಿ. ಆ ನಿಮ್ಮ ಹೆಸರು?
ಶರತ್ ಅಂತ.
ಶರತ್. ಓಕೆ, ಶರತ್ ಆಗೆ ಇರು, ಆದ್ರೆ ಅವ್ರ ಇವ್ರ ಮಾತಿಗೆ ಕಿವಿ ಕೊಡ್ಬೇಡ, ರೈಟ್?
ಸರಿ.
ಶರತ್ತಾಗೆ ಬದುಕು. ಈಗ ಈ ನಾನು ಇಲ್ಲಿಗೆ ವಾಸ್ತು ವಿಚಾರದಲ್ಲಿ ನನ್ನನ್ನು ಕರೆದ್ರಿ, ಕರೆಕ್ಟ್ ಅಲ್ವಾ?
ಹಾ,
ಹೌದು ಸರ್.
ನಾನು ನಿಮಗೆ ಯಾವ ರೀತಿಯಲ್ಲಿ ಲಿಂಕ್ ಆದೆ?
ಮೊಬೈಲ್ ಯೂಟ್ಯೂಬಲ್ಲಿ ವಾಸ್ತು ವಿಶಾಲ ವಾಸ್ತು ನೋಡಿ
ಯೂಟ್ಯೂಬಲ್ಲಿ ನೋಡ್ದ.
ಹಾ, ಹೌದಾ?
ಕರ್ಸಿದ್ದೆ ಸರ್.
ಬೇರೆ ಯಾರಾದ್ರೂ ರೆಕಮೆಂಡೇಶನ್ ಏನಿಲ್ಲ?
ಹೌದು ಸರ್.
ಯಾರ್ದು ಇಲ್ಲ, ಯಾರ್ದು
ಯಾವುದೂ ಇಲ್ಲ ಸರ್.
ನೋಡಿ ಕರೆದಿರೋದಾ?
ಹೌದು ಸರ್.
ಹೌದಾ? ನೀವೇ ನೋಡಿದ್ದಾ?
ನಾವೇ ನೋಡಿದ್ದು.
ಹೌದಾ?
ಯೂಟ್ಯೂಬಲ್ಲಿ ನೋಡಿ ನೀವು ಹಂಗೆ
ವಾಸ್ತು ಬಗ್ಗೆ ಗೊತ್ತಿಲ್ಲ ನಮ್ಗೆ, ಸುಮ್ನೆ ಐನೂರುಗಳೇ ಆಯ ಪಾಯ ಮಾಡ್ಕೊಂಡ್ ಮನೆ ಕಟ್ಕೊಂಡ್ರಿ, ಗಾರೆ ಮೇಸ್ತ್ರಿ
ಹಾ
ಒಂದಲ್ಲ ನಾಲ್ಕು ಕಡೆ ಕರ್ಕ ಬಂದು ತೋರಿಸ್ತು,
ಹಾ ಹಾ
ಹೇಳಿ ಅದ್ರ ಬಗ್ಗೆ ಸರ್ಚ್ ಮಾಡಿದ್ರೆ ವಿಶಾಲ ವಾಸ್ತು ನೋಡಿ ವಿಡಿಯೋಗಳನ್ನ, ಅವಾಗ ನಿಮ್ ನಂಬರ್ ತಗೊಂಡು ಕರ್ಸಿದ್ದು ನಾವು.
ಸರಿ ಸರಿ ಅಂತ ಅಂದ್ಬಿಟ್ಟು ಅವರು ಹೋದ್ರು ಸರ್.
ಯಾವ ಇನ್ಫ್ಲೂಯೆನ್ಸ್
ಹೌದಾ?
ಹೌದು ಸರ್.
ಯಾರ ಮುಖಾಂತರನೂ ಇಲ್ಲ.
ಓಕೆ. ಇದೇ ಜಾಗದಲ್ಲೇ ಕಟ್ರಿ ಅಂತ ಹೇಳಿದ್ಯಾರು?
ಐನೂರು
ಹೌದಾ?
ಅವಾಗೆಲ್ಲ ಮನೆ ಮಾಡ್ದಾಗೆಲ್ಲ ಈ ಕಡೆ ಜಾಗ ಮುಂದೆ ಇದೆ, ಇನ್ನು ಜಾಗ ಬಿಟ್ಕೊಂಡು ಈ ಕಡೆ ಮುಂದೆ ಕಟ್ಟಿ
ನಮ್ಮ ಅಂಗನ ಹೇಳ್ದೆ ಸರ್, ಇದು ಆಗಂಟೆ ಏನು ಸ್ಕೆಚ್ ಆಗಂಟ ಕಟ್ಟೋದು ಬೇಡ ಅಂತ ಅಂದ್ಬಿಟ್ಟು ನಾನು ಭಾರಿ ಬೇಕಾದಷ್ಟು ಹೇಳ್ದೆ ಸರ್ ಅವ್ರಿಗೆ.
ಹಾ,
ಆದ್ರೂ ಕೂಡ ಅವರು ನನ್ನ ಮಾತು ಕೇಳಿಲ್ಲ. ಇಲ್ಲ ಕಟ್ಟೆ ಬಿಡಮ್ಮ ಅಂತ ಅಂದ್ಬಿಟ್ಟು
ಜಾಗ ಇತ್ತಲ್ಲ ಅಂತ ಅಂದ್ಬಿಟ್ಟು ಮಾಡಿದ್ವಿ ಸರ್. ಇದು ಅಗ್ನಿ
ಇಲ್ಲಿ
ಓಕೆ,
ಮೂಲೆ ಮಾಡ್ಕೊಂಡು ಗೊತ್ತಿಲ್ಲ,
ಮಾಡ್ಕತೀನಿ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಮಾಡಬೇಕಾಗ್ಬಿಟ್ಟು.
ಮಾಡಿದ್ರು ಅವರು, ಕೊಟ್ರು, ನೀವು ಕಟ್ಟಿದ್ರಿ, ಪೂಜೆನೂ ಆಯ್ತು, ಅವರೇ ಬಂದು ಪೂಜೆಗಳು ಮಾಡಿದ್ರು ಅಂತ ಇಟ್ಕೊಳ್ರಿ,
ಹ್ಮ್ ಹೌದು ಸರ್. ಹೌದು ಹೌದು ಸರ್, ಪೂಜೆ ಮಾಡೋದು.
ಅವರೇ ಮಾಡಿದ್ರು.
ಮಾಡಿದ್ರಿ. ಏನಾರ ಡೆವಲಪ್ಮೆಂಟು?
ಏನಿಲ್ಲ ಸರ್, ಖರ್ಚು ಬರೀ ಖರ್ಚು ಖರ್ಚು ಖರ್ಚು, ಒತ್ತಡಗಳೇ ಜಾಸ್ತಿ.
ಡೆವಲಪ್ಮೆಂಟ್ ಏನೂ ಕಾಣಲಿಲ್ಲ ಸರ್. ಹಂಗಾದ್ಮ್ಯಾಕೆ ಖರ್ಚು ಮೇಲೆ ಖರ್ಚು ನೀವು ಹಂಗೆ ಈಗ ಒಬ್ಬ ತಮ್ಮನ್ ತೀರ್ಸೋ
ಏಟು ಒಬ್ಬ ತಮ್ಮ ಅಂತಿರೋದ,
ತಮ್ಮ ತೀರೋದ್ರು, ಮತ್ತೆ
ಹಿಂಗೆಲ್ಲ ಆಗ್ಬಿಡ್ತು. ಹೌದು ಸರ್, ಹೌದು ಸರ್. ಮಾಮೂಲಿ ಮಾಮೂಲಿ ಹುಷಾರಿಲ್ಲ.
ನಮ್ ತಾಯಿಗೂ ಹುಷಾರಿರ್ಲಿಲ್ಲ,
ಮೂರು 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 ದಿನಕ್ಕೆ ಎರಡು ದಿನಕ್ಕೂ ಬೆಳಿಗ್ಗೆ ಚೆನ್ನಾಗಿದ್ರೆ ಸಾಯಂಕಾಲ, ಸಾಯಂಕಾಲ ಚೆನ್ನಾಗಿದ್ರೆ ನೀವು ಹಂಗೆ ಮಧ್ಯಾಹ್ನ ಸರಿಯಾಗಿ ಹುಷಾರಿಲ್ಲ ಅಂತ.
ಹುಷಾರಿರ್ಲಿಲ್ಲ. ಹೌದಾ?
ಹೌದು.
ಬನ್ರಿ ಅಕ್ಕ, ಬನ್ರಿ. ನಿಮ್ಮ ಹೆಸರೇನಂದ್ರಿ?
ಕಾಯಂ.
ತಾಯಮ್ಮ. ಏನಿತ್ತು ಪ್ರಾಬ್ಲಮ್ ಮೊದ್ಲು?
ಅದು ಸಲೀರ್ ಕಾಯ್ತಿರ್ಲಿಲ್ಲ, ಒಂಥರ ಸಂಕಟ ಸುಸ್ತು, ಇರ್ಲೇಬಾರ್ದು ಅನಿಸ್ತಿತ್ತು.
ಹಾ,
ಒಂಥರ ಹೆಂಗೇನೋ
ಹೌದಾ?
ಮನೋರೋಗದ ತರ
ಹೆಂಗೆಂಗೋ ಹೆಂಗೆಂಗೋ ಆಗಿ ಆಯ್ತಿತ್ತು.
ಮನೆ ರೋಗ. ಹೌದಾ? ಇವಾಗ ಹೆಂಗಿದ್ದೀರಿ?
ಈಗ ಎರಡು ತಿಂಗಳಿಂದ ಏನಿಲ್ಲ, ಚೆನ್ನಾಗಿ
ಹೌದಾ?
ಗ್ಯಾಸ್ ಆಪರೇಟ್ ಎಲ್ಲೂ ಹೋಯ್ತಾ ಇಲ್ಲ.
ಈಗೆಲ್ಲ ಮಾಡ್ಕೊಂಡ್ಮ್ಯಾಗ ನಿಮ್ಗೆ ಕರ್ಸಿ ಮಾಡ್ಕೊಂಡ್ಮ್ಯಾಕೆ ಸರ್, ನಾವು ನಿಮ್ಮನ್ನ ಕರ್ಸಿ ಯೂಟ್ಯೂಬಲ್ಲಿ ನೋಡಿ ಕರ್ಸಿ ಮಾಡ್ಕೊಂಡ್ಮೇಲೆ
ಅವತ್ತಿನಿಂದ ಏನಿಲ್ಲ, ಚೆನ್ನಾಗಿ
ಹೌದಾ?
ಪರವಾಗಿಲ್ಲ ಸರ್.
ಹ್ಞೂ ಚೆನ್ನಾಗಿ
ದೇವ್ರು ಇನ್ನೂ ಚೆನ್ನಾಗಿಟ್ಟಿರ್ಲಿ, ಇನ್ನು ನೂರ್ ಕಾಲ ಚೆನ್ನಾಗಿಟ್ಟಿರ್ಲಿ.
ಚೆನ್ನಾಗಿ
ಇದೇ ನನಗೆ ಬೇಕಾಗಿರೋದು.
ನೀ ನೀವು ಹೇಳಿರುವಂಥ ಕೆಲಸ ರೀ ಇನ್ನೊಂದು ಸ್ವಲ್ಪ ಉಳ್ದೈತೆ ಸರ್, ಅದನ್ನ ಕ್ಲಿಯರ್ ಮಾಡ್ಕೋಬೇಕು ನಾವು,
ಅಷ್ಟೇ, ಇನ್ನೇನಿಲ್ಲ.
ಬಾ, ಚೆನ್ನಾಗಿಟ್ಟಿರ್ಲಿ, ನನ್ಗೆ ತುಂಬಾ ಖುಷಿ ಆಗುತ್ತೆ.
ಕ್ಲಿಯರ್ ಮಾಡ್ಕೋಬೇಕು ಸರ್.
ಇದೇ ನನ್ಗೆ ಬೇಕಾಗಿರೋದು.
ಹಾ
ನೋಡಿ, ನೀವು ಕೊಟ್ಟಿರೋದಿರಲ್ಲ, ಬಂದು ತಿಂದು ಹೋಗಿರೋರು ಅವರು ಇರೋದು ಎಲ್ಲ ಹೋಗ್ಬಿಟ್ಟಿರ್ತಾರೆ ಬಾತ್ರೂಮ್ಗಳಿಗೆ, ಅರ್ಥ ಅಲ್ವಾ?
ಹೌದು ಸರ್, ಹೌದು ಹೌದು ಸರ್.
ಮಾಡ್ಕೊಂಡಿರೋದು ಹೋಯ್ತು, ಆಯ್ತಲ್ಲ.
ಹಂಗೆ ಐತೆ.
ಇದು ಮೇನ್ ಇರೋದು ವಾಸ್ತು.
ಇನ್ನೊಂದು ಸರ್, ಈಗ ಮೊದ್ಲು ವಾಸ್ತು ಇರ್ಲಿಲ್ಲ, ಹೇಳಂಗ್ ಮಣ್ಣುಗೋಡೆ ಇತ್ತು, ಹಂಗಿತ್ತು ಹಿಂಗಿತ್ತು, ನಾನೇ ಬೈತಿದ್ದೆ ಸರ್ ನನ್ನ ಸರತನ್ನ. ನಾವೇ ನಾವೇನೇ ಬೈತಿದ್ದೆ ಸರ್.
ಅರೆ ರೇ, ಹಾ,
ಮೊದ್ಲೆಲ್ಲ ವಾಸ ಮಾಡ್ಲಿಲ್ವಾ ಬಿಡ್ಲಿಲ್ವಾ ಮನೆ ಕಟ್ಟಿ ಅಂತ ನಾವೇ ಬೈತಿದ್ದೋ.
ಇವಾಗ ಹೆಂಗೈತೆ ವಾಸ್ತು?
ಇವಾಗ ನಿಮ್ಮ ವಿಡಿಯೋ ನೋಡಿಬಿಟ್ಟು ಕರೆಸಲಾಗಿ ನೀ ಹೇಳಂಗೆ ಇವಾಗ ಪರವಾಗಿ ಓಕೆ ಸರ್, ಓಕೆ ಸರ್.
ಇವಾಗ ಒಪ್ಕೊಂತೀರ, ನಂಬ್ತೀರ ವಾಸ್ತು ಇದೆ ಅಂತ? ಮೊದ್ಲಿಲ್ಲ ಇಲ್ಲ ಅಂತೀರಲ್ಲ, ಇತ್ತು ರೀ ವಾಸ್ತು, ಆದ್ರೆ ಡಿಗ್ರಿ ಪರ್ಫೆಕ್ಟ್ ಆಗಿರ್ತಾ ಇತ್ತು.
ಹೌದು ಸರ್. ಹಾ
ದನದ ಕೊಟ್ಟಿಗೆ ಮಾಡ್ತೀರಿ ಮನೆ ಒಳಗಡೆನೆ ಹಸು ಸಾಕಕ್ಕೆ.
ಹಾ,
ಇವಾಗ ಯಾರು ಮಾಡ್ತಾರ ಅಂದ್ರೆ ಮನೆ ಒಳಗಡೆ?
ಯಾರು ಮಾಡಲ್ಲ ನೋಡ್ರಿ. ಸಿ
ಈ ಸಿಟಿ ಒಳಗೆ ಸರ್, ಈಗ ನಾವ್ ಹೇಳೋದು ಸಿಟಿ ಒಳಗೆ ದನ ಕರು ಸಾಕುದೇ ಇಲ್ಲ ನಾನು ಹೇಳೋದು. ಈಗ ಸೇಟುಗಳು ಏನ್ ಮಾಡ್ತಾರೆ?
ಅಲ್ಲಲ್ಲ, ಅದು ಸಿಟ್ ಅದು ಅಲ್ಲಲ್ಲ, ಬೇರೆ ಬೇರೆ ಪ್ರಾಬ್ಲಮ್ಗಳು ಇದ್ದಾವೆ, ಹೇಳ್ಕೊಳ್ತಾ ಇಲ್ಲ, ಬಟ್ ಕರೀತಾರೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ.
ಹಾ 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 ಹೌದಾ ಸರ್?
ನೀವು ಓಡಲ್ಲ, ನಾವು ಓಡಾಡ್ತೀವಿ, ಅನುಭವಿಸ್ತಾ ಇದ್ದಾರೆ, ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ, ನಮ್ಗೆ ಗೊತ್ತು, ಅರ್ಥ ಆಯ್ತಲ್ಲ?
ಹೌದಾ ಸರ್? ಹಾ
ಸಿ ಈಗ ಮೊದಲು ಏನೇನಿತ್ತು ಅನ್ನೋದನ್ನ ತೋರ್ಸೋಣ ಬನ್ರಿ, ಏನೇನ್ ಪ್ರಾಬ್ಲಮ್ ಇಲ್ಲಿತ್ತು ಅಂತ ತೋರ್ಸೋಣ, ಹಾಗೇ ಬನ್ರಿ ಸರ್.
ಮೊದಲು ನೀ ಹೇಳಂಗ ಹಳೆ
ಮೊದಲು ಬಾಗಿಲು ಎಲ್ಲಿತ್ತು?
ಬಾಗಿಲು ಅಗ್ನಿ ಮೂಲೆಯಲ್ಲಿತ್ತು.
ಬಾಗಿಲು ಮಧ್ಯ ಸೆಂಟರ್ ಐತಿ ಸರ್.
ಅಗ್ನಿ ಮೂಲೆಯಲ್ಲಿ. ಈಗ ನೋಡಿ ವೀಕ್ಷಕರೇ, ಇದು ಡಿಗ್ರಿ ಸುಮಾರು ಹದಿನೆಂಟು ಇಪ್ಪತ್ತು ಡಿಗ್ರಿ ಕ್ರಾಸ್ ಇತ್ತು.
ಹ್ಮ್ ಹ್ಮ್
ಹದಿನೆಂಟು ಹದಿನೇಳು ಡಿಗ್ರಿ ಅಲ್ವಾ, ಹದಿನೇಳು ಡಿಗ್ರಿ ಕ್ರಾಸ್ ಇತ್ತು. ಈ ಪೂರ್ವ ಮಧ್ಯಭಾಗ ಅಂತ ಹೇಳಿ ಇಲ್ಲಿ ಬಾಗಿಲಿಟ್ಟಿದ್ದಾಗ ಇದು ಏನಾಗಿತ್ತು ಅಂದ್ರೆ ಪೂರ್ವ ಅಗ್ನಿ ಮೂಲೆಯನ್ನ ತೋರಿಸ್ತಾ ಇತ್ತು. ಸೊ ಪೂರ್ವ ಬರೋದು ಅಲ್ಲಿ, ಇಲ್ಲಿ ಬರುತ್ತೆ. ಹಾಗಾಗಿ ನಾವೇನ್ ಮಾಡಿದ್ವಿ ನೋಡಿ, ಈಶಾನ್ಯ ಮೂಲೆಗೆ ಜರುಗಿಸಿದ್ದೇವೆ. ಅಂದ್ರೆ ಇದು ಪೂರ್ವ ಅಗ್ನಿ ಮೂಲೆ, ಇದು ತುಂಬಾನೇ ಪ್ರೇತಾತ್ಮ ಬಾಗಿಲಾಗ್ಬಿಡ್ತದೆ. ಅವಾಗ ಅಗ್ನಿ ಮೂಲೆ ಅಂದ್ರೆ ಪ್ರೇತಾತ್ಮ ಬಾಗಿಲು ಆಗ್ಬಿಡ್ತದೆ, ಕನ್ವರ್ಟೆಡ್ ಟು ಪ್ರೇತಾತ್ಮ. ಸೊ ನಾವೇನ್ ಮಾಡಿದ್ವಿ, ಸೈಡ್ಗೆ ಹಾಕಿದ್ವಿ. ಸೊ ಇವಾಗ ಅದು ಬಾಗಿಲು ಉಚ್ಚ ಸ್ಥಾನದಲ್ಲಿ ಬಂದ್ಬಿಡ್ತು. ಈ ಮನೆಗೆ ನೀರಿನ ಸಂಪ್ ಅನ್ನೋದಿರ್ಲಿಲ್ಲ. ಸಿ ಈ ಇಲ್ಲಿ ನೀರಿನ ಸಂಪ್ ಹೇಗ್ ಬಂದಿದೆ ಅಂದ್ರೆ ಕರ್ಣರೇಖೆಗೆ ಟಚ್ ಆಗಿದೆ. ಸಿ ಈ ಕರ್ಣರೇಖೆಗೆ ಟಚ್ ಆಗಿರುವಂತಹ ನೀರಿನ ಸಂಪು ಅಗಲ ಕಡಿಮೆ ಉದ್ದ ಜಾಸ್ತಿ ಮಾಡಿದ್ದೀವಿ, ಇರೋ ಜಾಗದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿದ್ದೀವಿ. ಈ ಮನೆಗೆ ಕಾಂಪೌಂಡ್ ಅನ್ನೋದೇ ಇರ್ಲಿಲ್ಲ. ಓಕೆ, ಸಿಗ್ದವ್ರು ಸಿಗ್ದಂಗೆ ಇತ್ತು.
ಹೌದು ಸರ್.
ಸೊ ಟೋಟಲಿ ಕಾಂಪೌಂಡ್ ವ್ಯವಸ್ಥೆನೂ ಮಾಡಿದ್ದೀವಿ. ನೆಕ್ಸ್ಟು ಈ ಡಿಗ್ರಿ ಪ್ರಕಾರವಾಗಿ ಮನೆ ಒಳಗಡೆ ಹೋದ್ರೆ ನೋಡಿ, ಬಲಗಾಲು ಎಡಗಾಲು, ಮನೆ ಒಳಗಡೆ ಬಲಗಾಲು. ಓಕೆನಾ? ಈಗ ಈ ಬಾಗಿಲು ಸಹ ಡೋರು ನೀಟಾಗಿ ಎಷ್ಟು ನೀಟಾಗಿ ಸೌಂಡ್ ಬರುತ್ತೆ. ಈಗ ಮನೆಯ ಒಳಗಡೆ ಅವ್ರೇನ್ ಮಾಡಿದ್ರು, ಇಲ್ಲಿ ಪೂರ್ವದಲ್ಲಿ ಬಾಗಿಲು ಇಟ್ಬಿಟ್ಟು ಗೋಡೆಗೆ ಟಚ್ ಆಗ್ತಾ ಇರ್ಲಿಲ್ಲ. ಇಲ್ಲಿ ಪುರುಷರು ಅಪ್ರಯೋಜಕರಾಗ್ಬಿಟ್ಟಿದ್ರು. ಮತ್ತೆ ಈಗ ನೋಡಿ, ಇಲ್ಲೊಂದು ಅಡ್ಡ ಗೋಡೆ ತರ ಪ್ಲೈವುಡ್ ಶೀಟ್ ಹಾಕಿದ್ದಾರೆ. ಕಾರಣ ಏನ್ ಗೊತ್ತಾ? ಈ ಈ ಗೋಡೆ, ಕಿಚನ್ ಗೋಡೆ ಈ ಮನೆಯ ಬೆಡ್ರೂಮ್ ಇದೆಯಲ್ಲ, ಗೋಡೆಗೆ ಕುತ್ತೊಡಿತಾ ಇತ್ತು. ಕಮ್ಯುನಿಕೇಶನ್ ಹೆಂಗಿತ್ತು ಕೇಳ್ರಿ ನೀವೇ ಬಾಯಲ್ಲಿ,
ಹೌದು ಹೌದು ಸರ್, ಕೂತ್ಕೊಂಡಿದ್ದಿತ್ತು ಅಂತ ಹೇಳಿದ್ರಿ.
ಅರ್ಥ ಮಾಡ್ಕೊಳ್ರಿ.
ಹೌದೌದು.
ಎಡವಟ್ಟು ಏನಾಗಿತ್ತು ಅನ್ನೋದನ್ನ ಮೇಲೆ ತೋರಿಸ್ತೀನಿ ಬನ್ರಿ. ಈಗ ಇದೇನ್ ಮಾಡ್ಬಿಟ್ಟಾರೆ ಅವರು, ಇದನ್ನ ದಕ್ಷಿಣ ಅಂತ ಹೇಳ್ಬಿಟ್ಟು ಡಿಗ್ರಿ ನೋಡ್ದಿರಾ, ಕಾಂಪಾಸ್ ನೋಡ್ದಿರಾ, ಕಾಂಪಾಸ್ ಮುಖಾಂತರ ಡಿಗ್ರಿ ನೋಡ್ದಿರಾ ಇದನ್ನ ಬಾತ್ರೂಮ್ ಅಂತ ಇಟ್ಬಿಟ್ಟಿದ್ದಕ್ಕೆ ಇದು ದಕ್ಷಿಣ ನೈಋತ್ಯಕ್ಕೆ ತೋರಿಸ್ಬಿಟ್ಟಿದೆ. ಆವಾಗ ಏನಾಗುತ್ತೆ, ಅನಾಹುತಗಳು ಇಲ್ಲಿ ಮನೆ ಕಟ್ತಾ ಕಟ್ತಾನೆ ಏನಾಯ್ತ ಆಯ್ತನಾ?
ಇಲ್ಲ ಸರ್, ಖರ್ಚು ಆಯ್ತು, ಫಿನಿಶಿಂಗು ಆಯ್ತು, ಗುರು ಪ್ರವೇಶ ಆಯ್ತು, ಆಮ್ಯಾಕೆ ನೀ ಹೇಳಂಗೆ ತಮ್ಮನ್ನ ಐತೆ ಕೆಲಸ ಆಗ್ಬಿಡ್ತು ಸರ್.
ಹುಷಾರ್.
ಆಯ್ತಲ್ಲ,
ಮನೆ ಕಟ್ಟೋರು ನಮ್ಗೂ
ಹೌದೌದು ಸರ್.
ಎತ್ತು ಹೋಯ್ತಾ, ಕಳ್ಸ್ಕೊಟ್ಬಿಟ್ಟ ಆಯ್ತಾ,
ಹುಷಾರು.
ಹೌದೌದು ಸರ್.
ಕಳ್ಸ್ಕೊಟ್ಬಿಟ್ರಾ? ರೀತಿ ಕಾರ್ಯಗಳು ಮುಗೀತಾ?
ಆಯ್ತು ಆಯ್ತು ಸರ್.
ಕಾರಣ ಇದೇನೆ, ಟಾಯ್ಲೆಟ್ಗಳಿಟ್ಟಿದ್ದಾರೆ ನೈಋತ್ಯದಲ್ಲಿ. ಇದಕ್ಕೆ ಇವಾಗ ನಾನು ಏನ್ ಮಾಡಿ ಹೇಳ್ಬಿಟ್ಟು ಹೋಗಿದ್ದೆ, ರಿಮೂವ್ ಮಾಡಿ ಅಂತ ಹೇಳಿದ್ರಿ, ಮಾಡಿದ್ದೀರಾ?
ಬಾತ್ರೂಮ್ ರಿಮೂವ್ ಮಾಡಿ ಮಾಡಿದ್ವಿ.
ನೋಡ್ಕೊಂಬರಪ್ಪ ಹೋಗಿ, ನಂಬೋದು ಬೇಡ.
ಆ ಕಡೆ ಐತೆ ನೋಡಿ,
ಮತ್ತೆ ಈ ಕಡೆ ಬಾಗಿಲಿತ್ತು ನೈಋತ್ಯಕ್ಕೆ
ಓಕೆ, ಹಾ ಹಾ ನೈಋತ್ಯದಲ್ಲಿ ಬಾಗಿಲು ಕ್ಲೋಸ್ ಮಾಡಿ, ಆಗ ನೋಡ್ಬಿಟ್ಟು ಕ್ಲೋಸ್ ಮಾಡಿದ್ದೀರಾ?
ಆ ಕಡೆ ಡೋರ್.
ವೆರಿ ನೈಸ್, ಗೊತ್ತಾಗೋದಿಲ್ಲ.
ಕ್ಲೋಸ್ ಮಾಡಿದ್ವಿ.
ಓಕೆ, ನೈಋತ್ಯದಲ್ಲಿ ಕೂಡ ದಕ್ಷಿಣ ನೈಋತ್ಯದಲ್ಲಿ ಬಾಗಿಲಿತ್ತು. ಹಾ, ನೈಋತ್ಯದಲ್ಲಿ ಬಾಗಿಲಿತ್ತು, ಆ ಕಡೆ ಯುಟಿಲಿಟಿ ಅಂತ, ಓ ಹೊರಗಡೆಯಿಂದ ಕಾಣಿಸ್ತದೆ, ರೈಟ್.
ಹೌದು ಸರ್.
ಅದು ಕೂಡ ಕ್ಲೋಸ್ ಮಾಡಿದ್ದಾರೆ, ವೆರಿ ಗುಡ್. ಬ್ಲಾಕ್ ಆಯ್ತಿದು, ಇದು ಬಾತ್ರೂಮು, Very nice.
ಬಾತ್ರೂಮ್ ತೆಗೆದಿದೆ.
ಈಗ ಇದ್ರಲ್ಲೂ ಕೂಡ ಇನ್ನೊಂದು, ಓ ಇದ್ರಲ್ಲೂ ಇಲ್ಲ.
ಇದು ಮೇನ್ ಡೋರ್ ಇದೆ.
ಎಷ್ಟ್ ಮಾತಾಡ
ಓ ಬಾ, ಕರೆಕ್ಟ್. ಬಾತ್ರೂಮ್ ಎಲ್ಲ ತೆಗೆದಿದ್ದಾರೆ ಇವಾಗ.
ಹೌದು ಸರ್.
ಈಗ ನಿಮಗೆ ಬಾತ್ರೂಮ್ ಏನ್ ಮಾಡ್ಕೊಂಡ್ರಿ?
ಹೇಳಿ ಸರ್.
ಕೆಳಗಡೆ ಒಂದೇ ರೂಮ್ ಮಾಡ್ಕೊಂಡ್ರಾ?
ಕೆಳಗಡೆ ಒಂದೇ ಬಾತ್ರೂಮ್.
ಒಂದೇ ರೂಮ್ ಮಾಡ್ಕೊಂಡ್ರಾ?
ಹೌದು ಸರ್, ಕೆಳಗಡೆ ಒಂದೇ.
ಮತ್ತೆ ವಾಸ್ಕಲ್ಲು ಇದು ತೆಗ್ದು ಅಲ್ಗ್ ಹಾಕಿದೀವಿ, ಕಿಟಕಿ ತೆಗ್ದು ಇಲ್ಲಿ ಹಾಕಿದೀವಿ.
ಅದೇ ರೀತಿ.
ಓ, ಇಲ್ಲಿತ್ತೆ ಇದು
ಏ ವಾಸ್ಕಲ್ಲು ಇಲ್ಲೇ ಐತೆ.
ಹೌದು ಸರ್.
ಗೊತ್ತೇ ಆಗ್ತಾ ಇಲ್ಲ ನೋಡ್ರಿ, ನನ್ಗೆ ಜ್ಞಾಪಕ ಇಲ್ಲ, ನಮ್ಗೆ ಜ್ಞಾಪಕ ಬರ್ತಾ ಇಲ್ಲ ನೋಡ್ರಿ. ವಾವ್, ಇದು ದೇವಮೂಲೆಗೆ ಬಂತಿದ್ದು.
ಹ್ಮ್
ಹಾ,
ಅಂದ್ರೆ ಶಾಸ್ತ್ರದ ಪ್ರಕಾರ, ಡಿಗ್ರಿ ಪ್ರಕಾರ ಇದು ದೇವಮೂಲೆ ಅಂತಲ್ಲ, ಡಿಗ್ರಿ ಪ್ರಕಾರ ಇದು ಪೂರ್ವ ಈಶಾನ್ಯ ರೀ. ಪೂರ್ವ ಸಂಬಂಧಪಟ್ಟಿರೋ ಅಟ್ಯಾಚ್ ಆಗಿರೋ ಜಾಗ ಇದು ಪೂರ್ವ, ಅರ್ಥ ಆಯ್ತಲ್ಲ?
ಅದು ಮೇನ್ ಇಲ್ಲಿತ್ತು ಅದು
ಅದು ಅಗ್ನಿಮೂಲೆ ಬರುತ್ತೆ, ಇದು ಪೂರ್ವ ಅಗ್ನಿಮೂಲೆ ಬಂದ್ಬಿಡ್ತದೆ. ಬಾತ್ರೂಮ್ ಇರೋದು ನೈಋತ್ಯ ಮೂಲೆ, ಅಂದ್ರೆ ಇದು ವಿ- ವಿರುದ್ಧ ದಿಕ್ಕು, ಅಂದ್ರೆ ವಿದಿಕ್ಕು. ಅಂದ್ರೆ ಈ ಈ- ಈಗಿರ್ಬೇಕಾಗಿರೋ ಮನೆ ಈಗ ಬಂದಿದೆ ಅಂತಂದ್ರೆ ಏನಾಗುತ್ತೆ ಗೊತ್ತಾ? ಡಿ ಮನೆ ಈಗಿರ್ಬೇಕಾಗಿತ್ತು ಡಿಗ್ರಿ ಪ್ರಕಾರ ಎಕರೆಗಟ್ಟಲೆ ಜಾಗ ಇದ್ದು, ಯಾಕಂದ್ರೆ ಡಿಗ್ರಿ ನೋಡಿದ್ರೆ ಕಣ್ಮುಚ್ಕೊಂಡು ಕಟ್ಬಿಟ್ಟಿರೋದು, ಅವಮಾನಗಳಾಗ್ಬಿಟ್ಟಿದೆ, ಅನ್- ಅಧ್ವಾನ
ಇಲ್ಲ ಸರ್, ನೀವು ಹೇಳಂಗೆ ಯಾವ್ದನ್ನೇ ನಾವು.
ಆಗಲ್ಲ ಬಿಡಿ.
ಆಗಿರೋದು. ಅರ್ಥ ಆಯ್ತಲ್ಲ? ಸೊ ಇದರಿಂದ
ಹೌದು ಸರ್.
ಯು ಪಿ ಎಸ್ ಬಾಕ್ಸ್ ಅಲ್ಲಿತ್ತು ಸರ್.
ಹೌದಾ
ಆಮೇಲೆ ಈಶಾನ್ಯದಲ್ಲಿ ಇತ್ತು, ತಿರ್ಗಿ ವಾಪಸ್ ತೆಗ್ದು ಇಲ್ಲಿ ಹಾಕಿರೋದು.
ಬೇಡದು. ಓಕೆ ಓಕೆ, ಅಗ್ನಿಗಾಯ್ತು. ನೆಕ್ಸ್ಟ್ ಇವಾಗ ಏನಾರ ಚೇಂಜಸ್ ಏನಾರ ಕಂಡಿದ್ಯಾ? ಏನಾರ ಸ್ವಲ್ಪ ಸ್ವಲ್ಪ
ಚೆನ್ನಾಗಿ
ಇಲ್ಲ, ಪರವಾಗಿಲ್ಲ ಸರ್ ಈಗ.
ಅಟ್ಲೀಸ್ಟ್. ಹೌದಾ?
ಹೌದು ಸರ್, ಪರವಾಗಿಲ್ಲ.
ನೀವು ಹೇಳಿದ್ಮೇಲೆ ಚೆನ್ನಾಗಿದ್ದೀವಿ,
ಈಗ ನಿಮ್ಮ ಹೇಳಿರೋ ಪ್ರಕಾರದಲ್ಲಿ ಅದೇ ಮ್ಯಾಲೊಂದು ಶೀಟ್ ಒಂದು ಹಾಕ್ಸ್ಬೇಕು, ಅದೊಂದು.
ಚೆನ್ನಾಗಿದೆ. ನಮ್ಮಲ್ಲಿ ಇನ್ನು ವಾಸ್ತು ಅಂದ್ರೆ ನಂಬೋರು ಇಲ್ಲ ಸರ್. ನೀವ್ ಹೇಳಿದ್ರೆ ಇನ್ನು ವಾಸ್ತು ಅಂದ್ರೆ ನಂಬೋರು ಇಲ್ಲ.
ನಂಬಲ್ಲ
ಹೌದು ಸರ್,
ಜನ ನನ್ನ
ನಂಬಲ್ಲ.
ನಾವೇ ನಂಬಿರಲ್ಲ ಸರ್.
ನೋಡೋರು ತಲೆ ಕೆಟ್ಟೋದು, ಎಲ್ಲ ಹೊಡೆದಿ ಹೊಡೆದಿ ಹೊಸ ಆಮೇಲೆ ರೆಡಿ.
ಆದ್ರೆ ಇವಾಗ
ಯಾರ ಮಂದಿಗೆ ಚೆನ್ನಾಗ್ ಬಸ್ ಅಂತಾರೆ.
ಇನ್ನೊಂದು, ಯಾರಾದ್ರೂ ಬರ್ತಾರಲ್ಲ ಸ್ವಾಮಿಗಳು ಪೂಜೆ ಮಾಡೋದು, ಅವ್ರಿಗೆ ಹೇಳ್ಬೇಕಾಗಿತ್ತು ಸ್ವಾಮಿಗಳಿಗೆ ಏನಂತ,
ಹಾ, ಹೇಳುದ ನಾವು ಅದನ್ನೇ. ಮೊದ್ಲು ಪೂಜೆ ಮಾಡಿದ್ರು ಅದೇ ಹೇಳುದ್ರು, ಮೊದ್ಲು ಸೂಪರ್ ಐತೆ ಅಂದ್ಬಿಡೋರು, ಈಗ ತೋರ್ಸಿ ಇನ್ನೂ ಸೂಪರ್ ಆಗೈತೆ ಅಂತ.
ಇವ್ರು ಸೂಪರ್ ಆಗಿದೆ, ಮೊದ್ಲು ಯಾಕೆ ಗೊತ್ತಿಲ್ವಂತ ಅವ್ರಿಗೆ. ನಾನೇನ್ ಹೇಳ್ತೇನೆ ಅಂದ್ರೆ, ಜೀ ಜೀವ ಕೊಟ್ಟೋದು ನಿಮ್ ತಾಯಿ, ಜೀವ ಕೊಡೋದು ಎತ್ತು ಒತ್ತು ಸಾಕೋದು ನಿಮ್ಮ ತಾಯಿ, ಕರೆಕ್ಟಾ?
ಹೌದು ಸರ್. ಹೌದು ಹೌದು
ಒಂಬತ್ತು ತಿಂಗಳು ಎತ್ತು ಸಾಕ್ತದೆ.
ಹೌದು ಸರ್.
ಆದ್ರೆ ಜೀವನ ಕೊಡೋದು ಯಾರು? ಮನೆ ತಾಯಿ. ಇದೊಂದು ಮನೆ ಅನ್ನೋದು ತಾಯಿ, ಇದು ಜೀವನ ಕೊಡೋದು.
ಹೌದು.
ಮನೆ ಚೆನ್ನಾಗಿದ್ರೆ ಜೀವನ ಚೆನ್ನಾಗಿರುತ್ತೆ, ಮನೆ ಚೆನ್ನಾಗಿಲ್ಲ ಅಂದ್ರೆ ಹಾಳಾಗೋಗುತ್ತೆ.
ಜೀವನ ಹತ್ಲೆ
ಈಗ ಅದ್ರ ಗೊತ್ತಾಯ್ತಲ್ಲ, ಈ ಮಂಡ್ಯದ ಕಡೆ ಜನ, ಹಾಸನದ ಕಡೆ ಸ್ವಲ್ಪ ವಾಸ್ತು ನಂಬೋದಿಲ್ಲ.
ಅದೇ. ಹೌದು ಹೌದು,
ಈ ನಾನು ನಾನು ಅನ್ನೋ ಈಗೋ, ಹೌದು, ಅದೇ ಮೈನ್ ಪ್ರಾಬ್ಲಮ್ ಇಂದ ಎಲ್ಲ ಈ ನೋವು ತಿಂತಾರೆ, ಹೇಳ್ಕೊಳಕ್ ಅವಮಾನಗಳು.
ಬಿಟ್ಟಿಲ್ಲ ಸರ್.
ಸೊ
ಈ ತರ ಏನಾರ ನಮ್ಗೆ ಪ್ರಾಬ್ಲಮ್ ಆಯ್ತು ಅಂತ ಗೊತ್ತಾಗಿದ್ರೆ ನಿಜವಾಗ್ಲೂ ಕೂಡ ಮನೆ ಡೆಮಾಲೇಷನ್ ಮಾಡ್ಸಾಕ್ಬಿಡೋಣ ಸರ್ ನಾವು.
ಆಗ್ಲೇ ಹೇಳ್ದೆ ಈ ಮಾತನ್ನ,
ಹೌದು ಸರ್, ದಯವಿಟ್ಟು.
ನಮ್ಗೆ ಇದ್ರ ಬಗ್ಗೆ
ಹೌದಾ?
ಅದೇ ಅನುಭವದ್ದೇ ಇಲ್ಲದೆ
ಒಂಚೂರು ಅನುಭವ ಇಲ್ಲ ಸರ್. ಇದು ಮನೆ ಒಂದ್
ಒಳ್ಳೇದಾಗ್ಲಿ.
ಹೋಗ್ಬಿಡ್ತು ಸರ್
ದಾರನೂ ಗೊತ್ತಿಲ್ಲ ನಮ್ಗೆ.
ಇದ್ರ ಬಗ್ಗೆ.
ಅಲ್ಲ, ಅದಕ್ಕೆ ಕಲೀರಿ ಕಲೀರಿ. ನೀವು ಕಲ್ತಿದ್ರೆ ಈ ರಾಮನೆ ಅನ್ಕೊಳ್ತಾ ಇತ್ತು.
ಈಗ ಇಲ್ಲ ಇಲ್ಲ ನಮ್ಮ ಮಾಮ ಎಲ್ಲ ಮನೆ ಮಾಡ್ತಾವನೆ, ಇವೆಲ್ಲ ನೋಡ್ತಾ ಇದ್ರೆ ಕರೆಕ್ಟಾಗಿ ಮನೆ ಮಾಡ್ಕೊತಾನೆ, ವಿಡಿಯೋಗಳು ನೋಡ್ಕೊಂಡೆ.
ಹ್ಮ್
ನೀವಾ ಸರ್?
ಹಾ, ಮಾಮ
ಹೌದಾ?
ಮಾಡ್ಲಿ, ಚೆನ್ನಾಗಿರ್ಲಿ.
ಹೇಗಾದ್ರೂ ವಾಸ್ತು ನೀವು ನಂಬ್ತೀರಾ?
ಹಾ,
ನಂಬಿಕೆ ಬಂತಾ? ನಿಮ್ಮ ಹೆಸರು?
ಹರೀಶ್ ಅಂತ ಅಂದ್ಬಿಟ್ಟು.
ಹರ್ಷ. ನೀವು ಅಟ್ಲೀಸ್ಟ್ ಈ ವಿಶಾಲ ವಾಸ್ತು ಬಗ್ಗೆ ನಿಮ್ಮ ಅಭಿಪ್ರಾಯ?
ನಂಬ್ತೀನಿ, ಈಗೆಲ್ಲ ಎಲ್ಲ ನೋಡ್ತೀನಿ, ಇದು ನಮ್ಮ ಮಾವ ಮನೆನೇ.
ನಂಬಿಕೆ ಬಂತಾ? ಮೊದ್ಲಿತ್ತ ನಂಬಿಕೆ ಇರ್ಲಿಲ್ಲ.
ಇಲ್ಲ, ಅವನೇನು ನಂಬಲ್ಲ ಸರ್, ಅವ್ನ್ ದೇವ್ರು ನಂಬೋದಿಲ್ಲ, ಅವ್ನ ಆತರ ಇದ್ದವನು.
ಇವಾಗ ಅದ್ರ ನಂಬಿಕೆ ಬಂತಾ?
ನಮ್ಮದಲ್ಲಿ ನೋಡಿ ನಂಬಿದ್ದ ಅವನು.
ಈಗ ಗೊತ್ತಾಯ್ತಲ್ಲ? ಇವಾಗ ನಿಮ್ಮ ಅಭಿಪ್ರಾಯ ಫೈನಲ್ ಒಂದೇ ಸ್ಟೇಟ್ಮೆಂಟ್ ಕೊಡಿ ನಮ್ಮ ಜನಗಳಿಗೆ, ನೀವೇನ್ ಹೇಳ್ತೀರಿ? ಜನಗಳಿಗೆ ಇವಾಗ ನೋಡ್ತಾ ಇರೋ ಯೂಟ್ಯೂಬ್ ನೋಡ್ತಾ ಇರೋ ಜನಗಳಿಗೆ ನೀವೇನ್ ಹೇಳ್ತೀರಿ?
ಏನಿಲ್ಲ ಸರ್, ನೀವು ಮನೆ ಮಾಡ್ಕೋಬೇಕು ಸರ್.
ಮನೇಲಿ ವಾಸ್ತು ನೋಡಿ ಸರಿ ತಪ್ಪಿದ್ರೆ ಸರಿ ಮಾಡ್ಕೋಬೇಕಿಲ್ಲ, ಮನೆ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮನೆ ಮಾಡ್ಕೋಬೇಕು. ನಂಬಿ ಸತ್ಯ ಅದು.
ಹೌದಾ?
ಹೌದು ಸರ್.
ಹೌದಾ? ಇಲ್ಲ ವಾಸ್ತು ಇದೆ ಅಂತ ಕನ್ಫರ್ಮ್ ಕೊಡ್ತೀರಾ?
ನಂಬ್ತೀವಿ ನಂಬ್ತೀವಿ ಖಂಡಿತ.
ಓ ಕನ್ಫರ್ಮ್ ಸರ್, ಓಕೆ ಸರ್.
ನಂಬಿಟ್ರಾ? ಅಲ್ಲ, ನಾನ್ ಬಂದಿದ್ದೀನಿ ಅಂತ ಹೇಳ್ಬೇಡ್ರಿ,
ಅದ್ರ ಅದ್ರಲ್ಲಿ ಎರಡು ಮಾತು
ಇಲ್ಲ
ಹೌದು ನೀವ್
ಇಲ್ಲ ಇಲ್ಲ ಸರ್,
ರೇ, ನಿಜ.
ಹೇಳ್ರಿ, ಮನದಾಳ
ಇಲ್ಲ ಸರ್.
ನಾನು ಓಪನ್ ಹೇಳ್ತೀನಿ.
ಮನದಾಳದ ಮಾತು ಹೇಳ್ರಿ.
ಹೌದು ಸರ್, ಇಲ್ಲ ಸರ್, ಆ ಆ ರೀತಿ
ನಾನು ಗುರುಗಳ ನಿಮ್ ಕರ್ಸಕ್ಕಿಂತ ಮುಂಚೆ ಕೇಳಿ ಕಮ್ಮಿ ಅಂದ್ರೆ ಒಂದ್ ಹತ್ತು ಜನ ಐನೂರ್ ಕರ್ಸಿದ್ದೀನಿ. ಒಬ್ರು ಸುಧಾ ಹಾ ಒಬ್ರು ಸುಧಾ
ಆ ಟೆನ್
ಎಲ್ಲ ಸರಿ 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 ಅಂತ ಅಂದ್ಬಿಟ್ಟು ಹೋದಾರೆ ಹೊರ್ತು
ಹಿಂಗ್ ಐತೆ ಅಂತ ಒಬ್ರು ಹೇಳಿಲ್ಲ.
ಆ
ಕರೆ ಮಾಡಿರೋದು ಕರೆಕ್ಟಾಗಿ ಐತೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸರ್ ಹೊರ್ತು.
ಹತ್ತು ಜನರು ಸರಿ ಅಂತ ಹೇಳಿದ್ರ?
ಸೆಂಟ್ರಲ್ ವಾಸ್ತು
ಏ ಸರಿ ಅಂತ ಹೇಳಿದ್ರು ಸರ್, ಓಕೆ ಅಂತ ಹೇಳ್ಬಿಟ್ಟು ಹೋದ್ರು.
ಇದುರೇ ಮಾತು ಅಂದ್ರೆ ನೋಡಿ ಅವ್ರು ಹೇಳ್ತಿದ್ರೆ ಅಂದ್ರೆ ಕರೆಕ್ಟ್ ಆತಾ?
ಆಮೇಲೆ ಫೈನಲ್ ನಿಮ್ ಕರ್ಸಿದ್ ನಾವು, ಫೈನಲ್ ನಿಮ್ ಕರ್ಸಿದ್.
ಫೈನಲ್ ಆಗಿ ನಿಮ್ ವಿಡಿಯೋ ಯಾವಾಗ ನೋಡ್ಲಾಗೆ ನಾನು ನಮಗೂ ಗೊತ್ತಿಲ್ಲ ಹೇಳಂಗೆ ಇವ್ರನ್ನೇ ಎಲ್ಲಿ ಯಾರು ಸರಿ ಕರ್ಕೊಂಡ್ಬಂದು ಮೊದ್ಲು ತೋರ್ಸಪ್ಪ ಅಂತ ಹೇಳಿದ್ವಿ ನಾವು.
ಇವಾಗ ಎಲ್ಲ ಸಮಾಧಾನವಾಗಿದೆ ಅಲ್ಲ?
ಇವಾಗ ಪರವಾಗಿಲ್ಲ ಸರ್ ಇವಾಗ.
ಭಗವಂತ ನೂರು ಕಾಲ ಇದೇ ತರ ಇನ್ನೂ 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 ಬೆಳವಣಿಗೆ ಇನ್ನೂ ಚೆನ್ನಾಗಿ ಒಳ್ಳೆ ರೀತಿಯಿಂದ ಆಗ್ಲಿ.
ಹೌದು ಸರ್, ಹೌದು ಸರ್.
ಏನಾದ್ರು ಇನ್ನು ಚಿಕ್ಕ ಪುಟ್ಟ ಮಿಸ್ಟೇಕ್ ಬ್ಯಾಲೆನ್ಸ್ ಇದ್ರೆ ದಯವಿಟ್ಟು ಸರಿ ಮಾಡ್ಕೊಂಡು ಬೇಗ ರೆಡಿ ಮಾಡ್ಕೊಳ್ಳಿ, ಬೇಗ ರೆಡಿ ಮಾಡ್ಕೊಳ್ಳಿ.
ಯಾರೇ ಮಾ ಯಾರೇ ಮಾಡ್ಲಿ ಗೊತ್ತಿಲ್ದಿರುವಂತ ವ್ಯಕ್ತಿಗಳು. ಹೌದು ಸರ್,
ನಿಮ್ಮಿಂದ ನೂರು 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 ಜನಕ್ಕೆ ಒಳ್ಳೇದಾಗ್ಲಿ.
ನಮ್ ಕೈಲಿ ಆದಷ್ಟು ನಾವು ಗೊತ್ತಿರೋರ್ಗೆ ನಮ್ಮ ಮಾತು ಕೇಳುವಂತವ್ರಿಗೆ ಹೇಳ್ತೀವಿ ಗುರು.
ಇದರಿಂದ
ಹೇಳೇ ಹೇಳ್ತಾ ಇದೀವಿ ಸರ್.
ನಿಜವಾಗ್ಲೂ ಗಾಡ್ ಬ್ಲೆಸ್, ದೇವರೊಳ್ಳೇದ್ ಮಾಡ್ಲಿ. ವೀಕ್ಷಕರೇ, ಇದೇ ನಮ್ಮ ವಿಶಾಲ ವಾಸ್ತು. ಓಕೆ, ಈ ನಮ್ಮ ವಿಶಾಲ ವಾಸ್ತು ಹೆಸರೇ ನೋಡಿ ಆಗಿದೆ. ನಾವು ಸರ್ವಿಸ್ ಕೊಡೋರು, ಇದರಿಂದ ನಾವು ಬೆನಿಫಿಟ್ ಮಾಡ್ಕೊಳ್ಳೋರಲ್ಲ. ಇವ್ರ ಮಾಯ ಬಾಯಲ್ಲೇ ಬಂತಲ್ಲ, ಈ ಸಂತೋಷಕ್ಕೆ ಪಾರವೇ ಇಲ್ಲ.
ಹೌದು ಸರ್,
ಸೊ ಇದನ್ನ ನೀವು ನೋಡಿ, ನಿಮ್ಮ ನಿಮ್ಮ ಮನೆಗಳ ಡಿಗ್ರಿಗಳು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಡಿಗ್ರಿಗಳು ಗೊತ್ತಿಲ್ದಿರಾ ಇದೇ ಪೂರ್ವ, ಇದೇ ಉತ್ತರ, ಇದೇ ದಕ್ಷಿಣ ಅನ್ಕೊಂಡು ನೋಡ್ಕೊಂಡು ಕುತ್ಕೊಂಡ್ರೆ ಮನೆಗಳು ಹಾಳಾಗೋಗ್ಬಿಡ್ತವೆ.
ಹೌದು ಸರ್.
ಸೊ ಡಿಗ್ರಿಗಳು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಇದರಲ್ಲಿ ಪ್ರೂವ್ ಮಾಡಿದ್ದೇವೆ. ವಿರುದ್ಧ ದಿಕ್ಕುಗಳು ಅಲ್ಲಿ ಕಟ್ಕೊಂಡ್ರೆ ನಮ್ಮ ಕೆಲಸ ಕಾರ್ಯಗಳು ವಿರುದ್ಧವಾಗಿ ಆಗುತ್ತವೆ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಬೇರೊಂದಿಲ್ಲ.
ಯಾವ ಕೆಲಸ?
ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಂಡು ನೀವು ಚೆನ್ನಾಗಿರಿ, ಅಕ್ಕಪಕ್ಕ ಮನೆಗಳು ಕೂಡ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಯಾರ್ಯಾರಿಗೆ ಇಷ್ಟ ಇದೆ ಅವರೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಬೆಲ್ಲೈಕನ್ ಪ್ರೆಸ್ ಮಾಡ್ತಾ ಇಲ್ಲ ಅಂತ ನಮಗೆ ಮೆಸೇಜ್ ಬರ್ತಾ ಇದೆ, ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ.
ಹೌದು.
ಸೊ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ, ಸ್ಪೆಷಲ್ ವಿಡಿಯೋ. ಅಲ್ಲಿವರೆಗೂ ನಮಸ್ಕಾರ.